ಆತ್ಮದಲ್ಲಿ ಪೂಜಿಸಿ, ದೇವರಲ್ಲಿ ವಂದಿಸಿ. ಕೂಡಿದವು ಆ ದಿನ, ಅಗಲಿದವು ಈ ದಿನ. ಕೂಡಿ ನಲಿದ ಹೃದಯವಿದು ಕೊರಗಿ ಹೋಗಿ ಅಳುತ್ತಿದೆ, ಸೇರಿದಂಥ ಸ್ನೇಹವಿದು ಬೇರೆಯಾಗಿ ನಿಂತಿದೆ ಎಂದು ಹೇಳುವ ಕಾರ್ಯಕ್ರಮ ಬೀಳ್ಕೊಡುವ ಸಮಾರಂಭ. ನಾನು ಸಮನ್ವಿತ ಮನೋಜ್ ಶೆಟ್ಟಿ. ನಾನು ಒಂದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ಹೆಬ್ಬಾಳ್ ಇಲ್ಲಿ ನಡೆಯುವ ನನ್ನ ಏಳನೇ ತರಗತಿಯ ಅಕ್ಕಂದಿರ ಬೀಳ್ಕೊಡುವ ಸಮಾರಂಭ. ಈ ಈ ಕಾರ್ಯಕ್ರಮದ ಪ್ರಯುಕ್ತ ನನ್ನ ಪ್ರಧಾನ ಗುರುಗಳಿಗೂ ಗುರು ಗುರು ಮಾತೆಯರಿಗೂ ನಮಸ್ಕರಿಸುತ್ತಾ, ಇದೇ ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಶಿಕ್ಷಣ ಪಡೆದು ಶಾಲೆಯ ಸಕಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶಾಲೆಯ ನಿಯಮಗಳನ್ನು, ಸಮಯ ಪ್ರಜ್ಞೆಯನ್ನು ಅಳವಡಿಸಿಕೊಂಡು ಅದರಂತೆ ಪುಟ್ಟ ತಂಗಿಯರಾದ ನಮಗೆಲ್ಲ ತಮ್ಮ ಆದರ್ಶಗಳನ್ನು ತುಂಬಿರುವರು. ಪ್ರಾರ್ಥನೆಗೆ ಸಮಯಕ್ಕೆ ಸರಿಯಾಗಿ ಬಂದು ಶಿಸ್ತಿನಿಂದ ಸಾಲಾಗಿ ನಿಂತು ಪ್ರಾರ್ಥನೆಯಲ್ಲಿ ತೊಡಗುವುದನ್ನು ಕಲಿಸಿಕೊಟ್ಟಿದ್ದಾರೆ. ಬಿಸಿ ಊಟ, ಹಾಲು ಪಡೆಯುವಾಗ ಸರದಿ ಸಾಲಿನಲ್ಲಿ ನಿಂತು ಪಡೆಯುವುದನ್ನು ಹಾಗೂ ಯಾವುದೇ ಅವಘಡ ಉಂಟಾಗದಂತೆ ಎಚ್ಚರಿಕೆ ನಿಯಮ ಕಲಿಸಿಕೊಟ್ಟಿದ್ದಾರೆ. ಶಾಲಾ ಮಟ್ಟ, ಕೇಂದ್ರ ಮಟ್ಟ ಪ್ರತಿಭಾ ಕಾರಂಜಿ ಹಾಗೂ ಕ್ರೀಡೆಗಳಲ್ಲಿ ಭಾಗವಹಿಸಿ ಆ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ನಮಗೂ ಧೈರ್ಯವನ್ನು ತುಂ ತಂದುಕೊಟ್ಟಿದ್ದಾರೆ. ಇಷ್ಟೆಲ್ಲ ಪ್ರೀತಿ ತೋರಿಸಿದ ಅಕ್ಕಂದಿರನ್ನು ಬೀಳ್ಕೊಡುವುದು ನಮಗೆ ತುಂಬ ನೋವಾಗಿದೆ. ಆದರೂ ಅವರು ಮುಂದಿನ ಮುಂದಿನ ಶಿಕ್ಷಣಕ್ಕಾಗಿ ಬೇರೆ ಶಾಲೆಗೆ ಹೋಗಬೇಕಾದ ಅನಿವಾರ್ಯತೆಯಿಂದ ನಾವೆಲ್ಲರೂ ಕೂಡಿ ಇವರನ್ನು ಶುಭ ಹಾರೈಕೆ ಎಂದು ಹೇಳೋಣವೆಂದು ಹೇಳಿ ಈ ಚಿಕ್ಕ ತಂಗಿಯ ಚಿಕ್ಕ ಅನಿಸಿಕೆಯನ್ನು ಒಂದು ಹಾಡಿನ ಮೂಲಕ ಮುಗಿಸುತ್ತೇನೆ. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು, ನೀವು ಎಲ್ಲೇ ಇರಲಿ ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.